ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದ ಸಾಮಾನ್ಯ ಬಯಕೆ ಅಥವಾ ಕನಸುಗಳಲ್ಲಿ ಒಂದು, ನಾನೊಂದು ಸೈಟ್ ತಗೋಬೇಕು, ಆದಷ್ಟು ಬೇಗ ಮನೆ ಕಟ್ಟಿಸಬೇಕು ಎಂಬುದಾಗಿರುತ್ತೆ. ಹಾಗಾದರೆ ನಿಮ್ಮದು ಈ ಕನಸಿದ್ರೆ ನೀವು ಒಮ್ಮೆ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಪ್ರಸಿದ್ಧ ಕ್ಷೇತ್ರ ಶ್ರೀ ಭೂ ವರಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಸೈಟ್ ತೆಗೆದುಕೊಳ್ಳಲು, ಸ್ವಂತ ಮನೆ ಕಟ್ಟಲು, ನಿಮ್ಮ ಯಾವುದೇ ಭೂ ವಿವಾದಗಳಿಗೆ ಪರಿಹಾರ ಮತ್ತು ರಾಹುದೋಷ ನಿವಾರಣೆಗೆ ಶೀಘ್ರವಾದ ಪರಿಹಾರ ಸಿಗುತ್ತದೆ. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಕ್ಕಾಗಿ ಒಂದು ಲೈಕ್ ಕೊಡಿ. ವೀಕ್ಷಕರೇ, ಈ ದೇವಸ್ಥಾನ ಬೆಂಗಳೂರಿನಿಂದ ನೂರ ಎಂಬತ್ತು ಕಿಲೋಮೀಟರ್, ಮೈಸೂರಿನಿಂದ ನಲವತ್ತೈದು ಕಿಲೋಮೀಟರ್, ಹಾಸನದಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನಕ್ಕೆ ಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳ ಇತಿಹಾಸವಿದ್ದು, ಭೂದೇವಿಯು ಸ್ವಾಮಿಯ ಎಡಭಾಗದ ತೊಡೆಯ ಮೇಲೆ ಆಸೀನವಾಗಿರುವುದು ಇಲ್ಲಿನ ವಿಶೇಷವಾಗಿದೆ. ಮಹಾವಿಷ್ಣುವಿನ ಮೂರನೇ ಅವತಾರವಾದ ವರಾಹಸ್ವಾಮಿಯು ಹಿರಣ್ಯಾಕ್ಷನಿಂದ ಭೂದೇವಿಯನ್ನು ಸಂರಕ್ಷಿಸಿ ಅಭಯವನ್ನು ನೀಡಿ ನೆಲೆ ನಿಂತ ಪುಣ್ಯಕ್ಷೇತ್ರ ಇದಾಗಿದೆ. ಮೊದಲು ಗೌತಮ ಮಹರ್ಷಿಗಳು ಶುದ್ಧ ಸಾಲಿಗ್ರಾಮದ ಏಕಶಿಲೆಯಲ್ಲಿ ಕಡೆದ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಿದ್ದರೆಂದು ಹೇಳಲಾಗಿದೆ. ಕಾಲಾನಂತರ ಇದು ಭೂಮಿಯ ಅಡಿಯಲ್ಲಿ ಸಿಲುಕಿರುತ್ತದೆ. ಹದಿಮೂರನೆಯ ಶತಮಾನದಲ್ಲಿದ್ದ ಹೊಯ್ಸಳ ಅರಸ ವೀರ ಬಲ್ಲಾಳರಾಯ ಬೇಟೆಗೆಂದು ಬಂದಾಗ ಕಾಡಿನಲ್ಲಿ ತಪ್ಪಿಸಿಕೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ಆತ ಒಂದು ವಿಶೇಷ ದೃಶ್ಯವನ್ನು ನೋಡುತ್ತಾನೆ. ಏನೆಂದರೆ, ನಾಯಿಯೊಂದು ಮೊಲವನ್ನು ಅಟ್ಟಿಸಿಕೊಂಡು ಹೋಗುತ್ತದೆ. ಅದು ಓಡಿ ಓಡಿ ನಂತರ ಒಂದು ನಿರ್ದಿಷ್ಟ ಜಾಗದಲ್ಲಿ ನಿಲ್ಲುತ್ತದೆ. ನಂತರ ಅಲ್ಲಿಂದ ಮೊಲ ನಾಯಿಯನ್ನೇ ಅಟ್ಟಿಸಿಕೊಂಡು ಹೋಗುತ್ತದೆ. ಈ ಸನ್ನಿವೇಶ ಕಂಡ ಅರಸ ಆಶ್ಚರ್ಯಗೊಂಡು ಆ ಸ್ಥಳದಲ್ಲಿ ಏನೋ ವಿಶೇಷ ಇದೆ ಎಂದು ಭಾವಿಸಿ ಶೋಧಿಸಿದಾಗ ಅಲ್ಲಿ ಭೂ ವರಾಹಸ್ವಾಮಿಯ ವಿಗ್ರಹ ಗೋಚರಿಸುತ್ತದೆ. ನಂತರ ವೀರಬಲ್ಲಾಳನು ಸ್ವಾಮಿಯನ್ನು ಪುನರ್ ಪ್ರತಿಷ್ಠಾಪಿಸಿ ದೇವಸ್ಥಾನವನ್ನು ಕಟ್ಟಿಸುತ್ತಾನೆ. ಸ್ವಂತ ಮನೆ ಕಟ್ಟುವ ಆಸೆಯುಳ್ಳವರು, ತಮ್ಮ ಭೂ ವ್ಯಾಜ್ಯಗಳಿಗೆ ಪರಿಹಾರ ಬಯಸುವವರು ಇಲ್ಲಿ ಎರಡು ಇಟ್ಟಿಗೆ ಮತ್ತು ಪಕ್ಕದಲ್ಲೇ ಇರುವ ಮಣ್ಣನ್ನು ತೆಗೆದುಕೊಂಡು ಅರ್ಚಕರಿಂದ ಪೂಜೆ ಮಾಡಿಸಿಕೊಂಡು ತಮ್ಮ ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡಿದರೆ ಅವರ ಇಷ್ಟಾರ್ಥ ಬಹುಬೇಗ ಈಡೇರುತ್ತದೆಂಬ ಪ್ರತೀತಿ ಇದೆ. ರೇವತಿ ನಕ್ಷತ್ರದ ದಿನ ಮತ್ತು ಪ್ರತಿ ಶನಿವಾರ ಇಲ್ಲಿ ವಿಶೇಷ ಪೂಜೆ ಇರುತ್ತದೆ. ಶನಿವಾರ ಭಾನುವಾರಗಳಂದು ಹೆಚ್ಚು ಜನಸಂದಣಿಯನ್ನು ನಾವು ಕಾಣಬಹುದು. ಪೂಜೆಯ ನಂತರ ಹನ್ನೊಂದು ಬಾರಿ ದೇವಸ್ಥಾನದ ಪ್ರದಕ್ಷಿಣೆಯನ್ನು ಮಾಡಬೇಕು.
ವೀಕ್ಷಕರೇ, ವಾರದ ಎಲ್ಲ ದಿನವೂ ಸಹ ದೇವಸ್ಥಾನ ಭಕ್ತಾದಿಗಳಿಗೆ ತೆರೆದಿರುತ್ತದೆ. ಪ್ರತಿದಿನ ಬೆಳಗ್ಗೆ ಎಂಟರಿಂದ ಎರಡು ಗಂಟೆ, ಹಾಗೆ ಮಧ್ಯಾಹ್ನ ನಾಲ್ಕರಿಂದ ಸಂಜೆ ಏಳು ಗಂಟೆವರೆಗೂ ಸಹ ದೇವಸ್ಥಾನ ತೆರೆದಿರುತ್ತೆ. ಆದರೆ ಭಾನುವಾರ ಮಧ್ಯಾಹ್ನವೂ ಸಹ ತೆರೆದಿರುತ್ತೆ. ಹಾಗೆ ಇಲ್ಲಿಗೆ ಬರುವಂತಹ ಭಕ್ತಾದಿಗಳಿಗೆ ಬೆಳಗ್ಗೆ ಸುಮಾರು ಹತ್ತುವರೆಯಿಂದ ಸಂಜೆ ಏಳೂವರೆವರೆಗೂ ಸಹ ಅನ್ನದಾಸೋಹದ ವ್ಯವಸ್ಥೆಯನ್ನು ಭಕ್ತಾದಿಗಳಿಗೆ ಮಾಡಲಾಗಿದೆ. ಹಾಗೆ ದೇವಸ್ಥಾನದ ಪಕ್ಕದಲ್ಲಿ ಒಂದಷ್ಟು ಕಲ್ಲುಗಳಿದ್ದು, ಇಂತಹ ಕಲ್ಲುಗಳಲ್ಲಿ ಪುಟ್ಟ ಪುಟ್ಟದಾದಂತಹ ಮನೆಯನ್ನು ಕಟ್ಟೋದ್ರಿಂದ ತಮ್ಮ ಬಯಕೆ ಆದಂತಹ ಮನೆ ಕಟ್ಟುವಂತಹ ಒಂದು ಬಯಕೆಯೂ ಸಹ ಬಹುಬೇಗ ಈಡೇರುತ್ತದೆ ಎನ್ನುವಂತಹ ಪ್ರತೀತಿಯ ಕಾರಣದಿಂದ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಆ ಪುಟ್ಟ ಪುಟ್ಟ ಕಲ್ಲುಗಳಲ್ಲಿ ಕಲ್ಲುಗಳಲ್ಲಿ ಮನೆ ಕಟ್ಟುವುದನ್ನು ನಾವು ಕಾಣಬಹುದಾಗತ್ತೆ. ಇನ್ನು ದೇವಸ್ಥಾನದ ವಿಸ್ತೀರ್ಣ ಕಾರ್ಯ ತುಂಬ ಭರದಿಂದ ನಡೀತಾ ಇದೆ. ದೇವಸ್ಥಾನದ ಸುತ್ತಲೂ ಸಹ ಬೃಹತ್ ಗಾತ್ರದ ರಾಶಿ ರಾಶಿ ಕಲ್ಲುಗಳನ್ನು ಸಂಗ್ರಹಿಸಿ ಕೆಲಸ ಮಾಡೋದನ್ನು ನೀವು ಅಲ್ಲಿಗೆ ಹೋದರೆ ಗಮನಿಸಬಹುದು. ಇನ್ನು ಈ ದೇವಸ್ಥಾನ ಹೇಮಾವತಿ ನದಿ ತೀರದಲ್ಲಿರುವಂತಹ ಒಂದು ಪುಣ್ಯಕ್ಷೇತ್ರ ಆಗಿದೆ. ಇದು ಕಾವೇರಿ, ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ನದಿಗಳ ಸಂಗಮವಾಗಿದೆ. ಕೆ ಆರ್ ಎಸ್ನ ಹಿನ್ನೀರು ದೇವಸ್ಥಾನದ ಸಮೀಪದವರೆಗೂ ಸಹ ವ್ಯಾಪಿಸುತ್ತೆ. ಇನ್ನು ಭಾನುವಾರ ಮತ್ತು ಇತರೆ ರಜಾ ದಿನಗಳಲ್ಲಿ ಅಪಾರ ಪ್ರಮಾಣದಲ್ಲಿ ಬೆಂಗಳೂರು, ಮೈಸೂರು ಹೀಗೆ ರಾಜ್ಯದ ವಿವಿಧ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತಾದಿಗಳು ಇಲ್ಲಿಗೆ ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ನೀವು ಇಲ್ಲಿಗೆ ಭೇಟಿ ನೀಡಿ ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂದರೂ ಕನಿಷ್ಠ ಮೂರು ನಾಲ್ಕು ತಾಸುಗಳು ಬೇಕಾಗುತ್ತೆ ವೀಕ್ಷಕರೇ. ಇನ್ನು ಪೂಜೆಗೆ ಬೇಕಾದಂತಹ ಪೂಜಾ ಸಾಮಗ್ರಿಗಳು, ಇಟ್ಟಿಗೆ ಇದೆಲ್ಲವೂ ಸಹ ದೇವಸ್ಥಾನದ ಸುತ್ತಮುತ್ತಲಲ್ಲೇ ನಿಮಗೆ ಲಭ್ಯ ಆಗುತ್ತೆ. ಇನ್ನು ಇಟ್ಟಿಗೆ ಮತ್ತು ಮಣ್ಣಿನ ಪೂಜೆಗೆ ಇನ್ನೂರು ರೂಪಾಯಿ ಟಿಕೆಟನ್ನು ಪಡೆಯಬೇಕಾಗತ್ತೆ. ಇದಕ್ಕೂ ಸಹ ಈ ವಾರದ ಅವಧಿಗಳಲ್ಲಿ ನೀವು ಕ್ಯೂ ನಿಲ್ಲಬೇಕಾಗತ್ತೆ. ಪೂಜೆ ಮಾಡಿಸಿಕೊಂಡು ತಂದ ಇಟ್ಟಿಗೆಗಳನ್ನು ನಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ನಮ್ಮ ಮನೆ ಕಟ್ಟುವಂತಹ ಬಯಕೆ ಬಹುಬೇಗ ಈಡೇರುವುದು ಎಂಬ ಕಲ್ಪನೆ ಚಾಲ್ತಿಯಲ್ಲಿದೆ. ಇನ್ನು ಮಣ್ಣನ್ನು ಬಿಳಿಯ ವಸ್ತ್ರದಲ್ಲಿ ಅರಿಶಿನ ಮಾಡಿ ಕಟ್ಟಿಟ್ಟು ಪ್ರತಿನಿತ್ಯ ಪೂಜೆ ಮಾಡಬೇಕಾಗತ್ತೆ. ಆನಂತರ ನಮ್ಮ ಸಂಕಲ್ಪ ಈಡೇರಿದ ನಂತರ ಅದನ್ನು ತುಳಸಿ ಗಿಡಕ್ಕೋ ಅಥವಾ ಯಾರೂ ತುಳಿಯದ ಜಾಗಕ್ಕೆ ಆ ಮಣ್ಣನ್ನು ಹಾಕಬೇಕು. ಇನ್ನು ಆ ಇಟ್ಟಿಗೆಯನ್ನು ಮನೆ ಕಟ್ಟುವಂತಹ ಸಂದರ್ಭದಲ್ಲಿ ಅದನ್ನು ಈಶಾನ್ಯ ಮೂಲೆಯಲ್ಲಿ ಆ ಇಟ್ಟಿಗೆಗಳನ್ನು ಇಟ್ಟು ಬಳಸಬೇಕು ಅಂತ ಹೇಳಿ ದೇವಸ್ಥಾನದ ಅರ್ಚಕರು ತಿಳಿಸ್ತಾರೆ. ಇದಿಷ್ಟು ಸಹ ಶ್ರೀ ಭೂವರಾಹಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖವಾದಂತಹ ಮಾಹಿತಿ ವೀಕ್ಷಕರೇ. ವೀಕ್ಷಕರೇ, ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.